ಹರೇ ಶ್ರೀನಿವಾಸ. ನಮಸ್ಕಾರ ಸ್ನೇಹಿತರೆ, ಶ್ರಾವಣ ಮಾಸದ ಬುಧವಾರದ ದಿನಗಳಲ್ಲಿ ಮಾಡುವಂತಹ ಬುಧ ಬೃಹಸ್ಪತಿ ಪೂಜೆಯ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ಬುಧವಾರದ ದಿವಸ ಬುಧ ಬೃಹಸ್ಪತಿಯ ಪೂಜೆಯನ್ನು ಮಾಡಿದ್ರೆ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ, ದಾರಿದ್ರ್ಯ ದೂರ ಆಗುತ್ತೆ, ಧನ ಧಾನ್ಯ ಸಂಪತ್ತನ್ನು ಕೊಟ್ಟು ಕಾಪಾಡುವಂತಹ ಬುಧ ಬೃಹಸ್ಪತಿಗಳು. ಬುಧವಾರ ಮತ್ತು ಗುರುವಾರ ಎರಡೂ ದಿನವೂ ಬುಧ ಬೃಹಸ್ಪತಿ ಪೂಜೆಯನ್ನು ಮಾಡಬೇಕು. ಬುಧ ಬೃಹಸ್ಪತಿಯ ಪೂಜೆ ಯಾಕೆ ಮಾಡಬೇಕು ಅಂತಂದರೆ, ಒಂದು ಊರಲ್ಲಿ ಒಬ್ಬ ಬ್ರಾಹ್ಮಣ ಕುಟುಂಬ ಇರುತ್ತೆ. ಅವರಿಗೆ ಗಂಡು ಮಕ್ಕಳಿರ್ತಾರೆ, ಅವ್ರಿಗೂ ಸಹ ಮದುವೆಗಳಾಗಿರುತ್ತೆ. ಹೆಂಡತಿ ಮಕ್ಕಳು ಎಲ್ಲರೊಟ್ಟಿಗೆ ಸುಖವಾಗಿ ಬಾಳ್ತಾ ಇರ್ತಾರೆ. ಅವರ ಮೊಮ್ಮಕ್ಕಳಿಗೂ ಸಹ ಉಪನಯನಗಳನ್ನು ಮಾಡಿ ಅವರು ಜೀವನವನ್ನು ನಡೆಸ್ತಾ ಇರ್ತಾರೆ. ಮತ್ತು ದಿನಾ ಬೆಳಗ್ಗೆ ಅವರು ಗೋಪಾಳಕ್ಕೆ ಹೋಗಿ, ಮನೆಯಲ್ಲಿರ್ತಕ್ಕಂಥ ಗಂಡು ಮಕ್ಕಳು ಗೋಪಾಳಕ್ಕೆ ಹೋಗಿ ಕಾಳುಗಳನ್ನು ಬೇಡಿ ತಂದ ಮೇಲೆ ಮನೆಯಲ್ಲಿ ಅದನ್ನು ಹಿಟ್ಟನ್ನು ಮಾಡಿ ಅವತ್ತಿನ ಊಟಕ್ಕೆ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಈ ಥರ ಜೀವನ ನಡೆಸ್ತಾ ಇರುವಾಗ ಒಂದು ದಿನ ಅವರ ಮನೆಯ ಬಾಗಿಲಿಗೆ ಇಬ್ಬರು ದ್ವಿಜರು ಬರ್ತಾರೆ. ಬುಧ ಮತ್ತು ಬೃಹಸ್ಪತಿಗಳು ಮನೆಯ ಬಾಗಿಲಿಗೆ ಬಂದು ಕರೀತಾರೆ, ಯಾರಿದ್ದೀರಮ್ಮ ಅಂತ. ಅವಾಗ ಮನೆಯ ಸೊಸೆ ಬಂದುಬಿಟ್ಟು, ಯಾರು ನೀವು, ಯಾರು ಬಂದಿದ್ದೀರಾ, ಏನು ಬೇಕಾಗಿತ್ತು ಅಂತ ಕೇಳ್ತಾಳೆ. ಆಗ ಅವ್ರು ಹೇಳ್ತಾರೆ, ನಾವು ಯಾರಾದರೆ ನಮ್ಮ ಬಾಯಾರಿ ಬಂದಿದ್ದೇವೆ, ನಾವು ಮೂರು ನಿರಾಹಾರಗಳನ್ನು ಉಪವಾಸಗಳನ್ನು ಮಾಡಿ ಬಂದಿದ್ದೇವೆ, ಏನಾದರೂ ಆಹಾರವನ್ನು ಕೊಟ್ಟು ಕಳಿಸು ನಮ್ಮನ್ನು ಅಂತ ಅವರಿಬ್ಬರು ಬುಧ ಬೃಹಸ್ಪತಿಗಳು ಕೇಳ್ಕೊತಾರೆ. ಆಗ ಆ ಸೊಸೆ ಹೇಳ್ತಾಳೆ, ಹೌದಾ ಸರಿ, ಭಿಕ್ಷೆಗೆ ಹೋಗಿದ್ದಾರೆ, ಅವರು ಬಂದ ತಕ್ಷಣ ನಿಮಗೆ ಜೋಳದ ಭಕ್ರಿ ಎಲ್ಲವನ್ನ ಮಾಡಿ ಬಡಿಸ್ತೀನಿ ಅಂತ ಹೇಳ್ತಾಳೆ ಅವಳು. ಆಗ ಬುಧ ಬೃಹಸ್ಪತಿಗಳು ಹೇಳ್ತಾರೆ, ಇಲ್ಲಮ್ಮ, ಹೊತ್ತು ಬಹಳ ಆಗಿದೆ, ಹಸಿದ ಹೊಟ್ಟೆಗೆ ಏನಾದರೂ ಒಂದು ತುತ್ತು ಅನ್ನ ಇದ್ದರೆ ಕೊಡು ಸಾಕು ಅಂತ ಕೇಳ್ತಾರೆ. ಆವಾಗ ಸರಿ ಆಯಿತು, ನೀವು ಸ್ನಾನ ಮಾಡಿಕೊಂಡು ಬನ್ನಿರಿ, ನಾನು ಮಣೆ ಹಾಕ್ತೀನಿ, ಎಲೆ ಹಾಕ್ತೀನಿ, ಬಡಿಸ್ತೀನಿ ಅಂತ ಹೇಳ್ತಾಳೆ. ಅವಾಗ ಅವ್ರು ಹೇಳ್ತಾರೆ ಬುಧ ಬೃಹಸ್ಪತಿಗಳು, ಇಲ್ಲ ನಾವು ಸ್ನಾನ ಸಂಧ್ಯಾ ವಂದನೆ ಎಲ್ಲವನ್ನ ಮಾಡಿಕೊಂಡೇ ಬಂದಿದ್ದೀವಿ, ಹಾಗಾಗಿ ನಮಗೆ ಊಟಕ್ಕೆ ಬಡಿಸಮ್ಮ ಸಾಕು ಅಂತ ಹೇಳ್ತಾರೆ. ಆವಾಗ ಎರಡು ಭಕ್ಕರಿಗಳನ್ನು ಮಾಡಿ ಬೆಲ್ಲ ತುಪ್ಪವನ್ನು ಹಾಕಿ ಕೆನೆ ಮೊಸರು ಮತ್ತು ತೊವ್ವೆಯನ್ನು ಮಾಡಿ ಕೊಬ್ಬರಿ ಖಾರ ಇದನ್ನೆಲ್ಲ ಮಾಡಿ ಆ ಸೊಸೆ ಇರ್ತಾಳಲ್ವ ಅವಳು ಬುಧ ಬೃಹಸ್ಪತಿಗೆ ಊಟಕ್ಕೆ ಬಡಿಸ್ತಾಳೆ. ಮತ್ತು ಮಜ್ಜಿಗೆಯನ್ನು ಕೊಡ್ತಾಳೆ ಕುಡಿಲಿಕ್ಕೆ, ವೀಳ್ಯದೆಲೆ ಅಡಿಕೆ ಎಲ್ಲವನ್ನು ಕೊಟ್ಟು ಸತ್ಕಾರವನ್ನು ಮಾಡ್ತಾಳೆ. ಆಗ ಅವರು ಬುಧ ಬೃಹಸ್ಪತಿಗಳು ಆಶೀರ್ವಾದವನ್ನು ಮಾಡಿ, ನಮಗೆ ತುಂಬ ಆನಂದ ಆಯಿತು, ಅನ್ನ ಬೇಕಾದವರು ಅಡಿಗೆ ಒಲೆಯ ಮೇಲೆ, ಗೋಡೆಯ ಮೇಲೆ ನಮ್ಮನ್ನು ಬರೆದು ಪೂಜೆಯನ್ನು ಮಾಡಿದ್ರೆ ನಾವು ಅನ್ನವನ್ನು ಕೊಡ್ತೀವಿ. ಭಾಗ್ಯ ಬೇಕಾದವರು ಪೆಟ್ಟಿಗೆಯ ಮೇಲೆ, ಅಂದರೆ ಗಾಡ್ರೇಜು ಆ ಥರ ಇರುತ್ತಲ್ಲ, ಅದರ ಮೇಲೆ ಬರೆದು ಪೂಜೆಯನ್ನು ಮಾಡಿದ್ರೆ ನಾವು ಭಾಗ್ಯವನ್ನು ಕೊಡ್ತೇವೆ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾರೆ. ಆಮೇಲೆ ಅವ್ರ ಮನೆಯವರೆಲ್ಲ ಒಟ್ಟಿಗೆ ಕೂಡಿ ಮತ್ತೆ ಬುಧವಾರದ ದಿವಸ ಸುಣ್ಣ ಸಾರಣೆ ಎಲ್ಲವನ್ನು ಮಾಡಿ ರಂಗೋಲಿಗಳನ್ನು ಹಾಕಿ ಬುಧ ಬೃಹಸ್ಪತಿಗಳನ್ನು ಬರೆದು ಅವ್ರಿಗೆ ಪೂಜೆಯನ್ನು ಮಾಡ್ತಾರೆ. ದೀಪ ಧೂಪ ಎಲ್ಲವನ್ನು ಮಾಡಿ ಅಡಿಗೆ ಮಾಡಿ ನೈವೇದ್ಯ ಮಾಡಿ ಪೂಜೆಯನ್ನು ಮಾಡ್ತಾರೆ. ಹೀಗೆ ಪೂಜೆಯನ್ನು ಮಾಡಿದ ತಕ್ಷಣ ಗೋಪಾಳಕ್ಕೆ ಹೋದಂತಹ ಮಕ್ಕಳು ಧಾನ್ಯಗಳನ್ನು ತರ್ತಾರೆ. ಅಂದರೆ ಹಿಡಿ ಅಕ್ಕಿ ಬೇಡಿದರೆ ಪಡಿ ಅಕ್ಕಿ ಕೊಡ್ತಾರಂತೆ. ಅಷ್ಟು ಒಂದು ಸ್ವಲ್ಪ ಕೊಡ್ರಿ ಅಂತ ಕೇಳಿದರೆ ಮಕ್ಕಳು ತುಂಬ ಜಾಸ್ತಿ ಧಾನ್ಯಗಳನ್ನು ಕೊಡ್ತಾಯಿದ್ರಂತೆ ಅವರಿಗೆ ಭಿಕ್ಷೆಗಾಗಿ. ಹೀಗೆ ಅವರು ತೊಗೊಂಡು ಬಂದು ಸಂಭ್ರಮದಿಂದ ಅಡಿಗೆಯನ್ನು ಮಾಡಿಕೊಂಡು ಊಟವನ್ನು ಮಾಡ್ತಾ ಇರ್ತಾರೆ. ಪ್ರತಿ ವಾರವೂ ಬುಧ ಬೃಹಸ್ಪತಿಗಳ ಪೂಜೆಯನ್ನು ತಪ್ಪದೇ ಮನೆಯಲ್ಲಿ ಮಾಡಿ ನೈವೇದ್ಯ ಮಾಡಿಯೇ ಎಲ್ಲರೂ ಊಟವನ್ನು ಮಾಡ್ತಾ ಇರ್ತಾರೆ. ಹೀಗೆ ದಿನ ಕಳೆದಂತೆ ಧನ ಧಾನ್ಯ ಸಂಪತ್ತು ಯಥೇಚ್ಛವಾಗಿ ಮನೆಯಲ್ಲಿ ಬರಲಿಕ್ಕೆ ಶುರುವಾಗುತ್ತೆ. ದಾರಿದ್ರ್ಯ ಎಲ್ಲ ದೂರ ಆಗುತ್ತೆ. ಎಲ್ಲ ರಾಜ್ಯವನ್ನು ಅವರು ಪಡೀತಾರೆ. ಅಂದರೆ ಒಬ್ಬ ಮಗ ಮನೆ ಬಿಟ್ಟು ಹೋಗ್ಬಿಟ್ಟಿರ್ತಾನೆ ಬಡತನದಿಂದ, ಏನಾದರೂ ಕೆಲಸವನ್ನು ನೋಡ್ಕೊಳ್ಳೋಣ ಅಂತ. ಆವಾಗ ಚಂದ್ರಾವತಿಯ ಚಂದ್ರಶೇಖರ ಅಂತ ರಾಜ ಇರ್ತಾನೆ, ಅವನು ಸತ್ತು ಹೋಗ್ಬಿಟ್ಟಿರ್ತಾನೆ. ಆ ರಾಜ್ಯಕ್ಕೆ ಯಾರಾದರೂ ಒಬ್ಬರು ಅರಸರು ಬೇಕಾಗಿರುತ್ತೆ. ಹಾಗಾಗಿ ಆನೆಯ ಸೊಂಡಿಲಲ್ಲಿ ಮಾಲೆಯನ್ನು ಕೊಟ್ಟು ಈ ಮಾಲೆ ಯಾರಿಗೆ ಹಾಕ್ತಾನೋ ಅವನೇ ನಮ್ಮ ರಾಜ ಅಂತ ಅಲ್ಲಿರ್ತಕ್ಕಂಥ ಎಲ್ಲ ಪ್ರಜೆಗಳು ನಿರ್ಧಾರವನ್ನು ಮಾಡ್ತಾರೆ. ಅಲ್ಲಿಗೆ ಈ ಬ್ರಾಹ್ಮಣ ಹೋಗಿರ್ತಾನೆ, ಆ ಹುಡುಗ ಮನೆಯಲ್ಲಿ ಇರ್ತಕ್ಕಂಥವ್ರ ಹುಡುಗ ಹೋಗಿರ್ತಾನೆ. ಅವನ ಕೊರಳಿಗೆ ಬಂದು ಆನೆ ಮಾಲೆಯನ್ನು ಹಾಕ್ಬಿಡುತ್ತೆ. ಆವಾಗ ಅಲ್ಲಿ ಪ್ರಜೆಗಳೆಲ್ಲ ಹೇಳ್ತಾರೆ, ಏ ಇಂಥ ಬಡ ಬ್ರಾಹ್ಮಣನಿಗೆ ನಾವು ರಾಜ್ಯವನ್ನು ಕೊಟ್ಟರೆ ಇವನು ಏನು ನಮ್ಮನ್ನು ರಕ್ಷಣೆಯನ್ನು ಮಾಡ್ತಾನೆ, ತುಂಬ ದಾರಿದ್ರ್ಯ ಹೊಂದಿದವನು ಇದ್ದ ಹಾಗೆ ಇದ್ದಾನೆ, ಹಾಗಾಗಿ ಬೇಡ ಅಂತ ಹೇಳಿ ಮತ್ತೆ ಆನೆ ಸೊಂಡ್ಲಿಗೆ ಮಾಲೆಯನ್ನು ಕೊಡ್ತಾರೆ. ಮತ್ತೆ ಅದು ಓಡ್ಕೊಂಡು ಹೋಗಿ ಅವನ ಕೊರಳಿಗೆ ಹಾಕುತ್ತೆ. ಹಾಗಿದ್ದಾಗ ಪ್ರಜೆಗಳೆಲ್ಲ ನಿರ್ಧಾರವನ್ನು ಮಾಡ್ತಾರೆ, ಲಕ್ಷ್ಮೀ ಒಲೆದವನಿಗೆ ಅಲಕ್ಷ್ಯ ಮಾಡೋದು ಬೇಡ, ಇವನೇ ನಮ್ಮ ರಾಜನಾಗಲಿ ಅಂತ ಹೇಳಿ ಆ ಮಗ ಏನಿರ್ತಾನಲ್ವ ಅವ್ರ ಮನೆಯಲ್ಲಿರ್ತಕ್ಕಂತಹ ಮಗ, ಅವನನ್ನು ರಾಜನನ್ನಾಗಿ ಮಾಡ್ತಾರೆ ಆ ಒಂದು ಪ್ರಾಂತ್ಯಕ್ಕೆ. ಹೀಗೆ ನಡೀತಾ ಇರುವಾಗ ಒಂದು ದಿನ ಮತ್ತೆ ಬುಧ ಬೃಹಸ್ಪತಿಗಳು ಅವರ ಮನೆಗೆ ಬರ್ತಾರೆ. ನೀವು ಸ್ವಸ್ಥವಾಗಿದ್ದೀರಾ, ಕ್ಷೇಮವಾಗಿದ್ದೀರಾ ಅಂತ ವಿಚಾರಣೆಯನ್ನು ಮಾಡ್ತಾರೆ. ಅವಾಗ ಅವರು ಬಂದಿರಿ, ತುಂಬ ದಿನ ಆಯಿತು ನೀವು ಬಂದಿರಲಿಲ್ಲ, ಬನ್ನಿ ಅಂತ ಕರೆದು ಅವರಿಗೆ ಮಣೆಯನ್ನು ಹಾಕಿ ದೀಪಗಳನ್ನು ಹಚ್ಚಿಟ್ಟು ಮೃಷ್ಟಾನ್ನ ಅಡಿಗೆಯನ್ನು ಮಾಡಿ ಭಕ್ಷ್ಯಗಳನ್ನು ಮಾಡಿ ಬಡಿಸ್ತಾರೆ. ಯಾಕೆ ಅಂದರೆ ಹೋದ ಸಲ ಬಂದಾಗ ಅವರಿಗೆ ಬಡತನ ಇರುತ್ತೆ, ಬರೀ ಭಕ್ರಿ ತೊವ್ವೆ ಇದನ್ನು ಮಾಡಿ ಮಜ್ಜಿಗೆಯನ್ನು ಕೊಟ್ಟು ಕಳಿಸಿರ್ತಾರೆ. ಆದರೆ ಇವಾಗ ಎಲ್ಲ ಸಿರಿ ಸಂಪತ್ತು ಬಂದಿರುತ್ತೆ ಅವ್ರ ಮನೆಯಲ್ಲಿ. ಹಾಗಾಗಿ ಎಲ್ಲ 5 ರೀತಿಯಾದಂತಹ ಭಕ್ಷ್ಯಗಳು ಎಲ್ಲವನ್ನು ಮಾಡಿ ಬುಧ ಬೃಹಸ್ಪತಿಗಳಿಗೆ ಬಡಿಸ್ತಾರೆ. ಅವರು ಸಹ ತೃಪ್ತಿಯಿಂದ ಊಟವನ್ನು ಮಾಡಿ ಕೈ ತೊಳ್ಕೊಂಡು ವೀಳ್ಯದೆಲೆ, ಅಡಿಕೆ, ತಾಂಬೂಲ, ದಕ್ಷಿಣೆಯನ್ನು ತಗೊಂಡು ಸಂತೋಷವಾಗಿ ಇವರಿಗೆ ಮತ್ತೆ ಹರಸಿ ರಾಜ್ಯವನ್ನು ಆಳ್ರಿ ಅಂತ ಹೇಳಿ ಆಶೀರ್ವಾದ ಮಾಡಿ ಹೋಗ್ತಾರೆ. ಯಾಕಂದರೆ ಅವರ ಮನೆಯ ಮಗ ರಾಜನಾಗಿರ್ತಾನಲ್ವ, ಹಾಗಾಗಿ ಆಶೀರ್ವಾದ ಮಾಡಿ ಹೋಗ್ತಾರೆ. ಇನ್ನೊಂದು ದಿನ ಅಡಿಗೆಯನ್ನು ಮಾಡಿ ನೈವೇದ್ಯ ಮಾಡಬೇಕು ಬುಧ ಬೃಹಸ್ಪತಿಗಳಿಗೆ ಅಂತ ಎಲ್ಲ ಅಣಿಯನ್ನು ಮಾಡಿಕೊಂಡಾಗ ಮನೆಯಲ್ಲಿರ್ತಕ್ಕಂತಹ ಪುಟ್ಟ ಮಕ್ಕಳು ಆ ಅಡಿಗೆಯನ್ನೆಲ್ಲ ತಂದು ಊಟ ಮಾಡಿಬಿಡ್ತಾರೆ. ಮತ್ತು ಮನೆಯಲ್ಲಿ ಆ ಚಿತ್ರವನ್ನು ಬರೆದಿರ್ತಾರಲ್ವ ಗೋಡೆಯ ಮೇಲೆ ಅಡುಗೆ ಮನೆಯಲ್ಲಿ, ಆ ಚಿತ್ರವನ್ನೆಲ್ಲ ಅಳಿಸ್ಬಿಡ್ತಾರೆ ಮಕ್ಕಳು ಆಟ ಆಡ್ತಾ. ಅವತ್ತಿನಿಂದ ಅವರಿಗೆ ದಾರಿದ್ರ್ಯ ಬಂದುಬಿಡುತ್ತೆ. ಎಷ್ಟು ಕಷ್ಟಪಡ್ತಾರೆ ಅಂದರೆ ಇರ್ತಕ್ಕಂತಹ ಎಲ್ಲ ಸಿರಿ ಸಂಪತ್ತು ಕಳೆದು ಹೋಗುತ್ತೆ. ಮತ್ತು ಅವರು ಮನೆಯನ್ನು ಸಹ ಊರನ್ನು ಸಹ ಬಿಡಬೇಕಾಗುತ್ತೆ. ಅಲ್ಲಿ ಇಲ್ಲಿ ಊರುಗಳಲ್ಲಿ ಅಲೆದು ಅಲೆದು ಸಾಕಾಗಿ ಮನೆ ಕೆಲಸಗಳನ್ನು ಮಾಡ್ತಾರೆ. ಗಂಡಸರೆಲ್ಲ ಕಟ್ಟಿಗೆ ಹೊರುವಂತಹ ಕೆಲಸವನ್ನು ಮಾಡ್ತಾರೆ. ಹೀಗೆ ಊರೂರಲ್ಲಿ ತಿರುಗುವಾಗ ಒಂದು ದಿನ ಮಗ ರಾಜನಾಗಿರ್ತಾನಲ್ವ, ಆ ಊರಿಗೆ ಬಂದು ಸೇರ್ಕೊತಾರೆ ಎಲ್ಲರೂ ಕುಟುಂಬ ಪರಿವಾರ ಸಹಿತವಾಗಿ. ಒಂದು ದಿನ ರಾಜ ಹೀಗೆ ಬೀದಿಯಲ್ಲಿ ಹೋದಾಗ ಒಬ್ಬರನ್ನ ನೋಡಿ ಅವ್ರ ಮನೆಯಲ್ಲಿ ತಂದೆನೋ ತಾಯಿನೋ ನೋಡಿ ಗುರ್ತು ಹಿಡಿತಾನೆ. ಇವ್ರು ಯಾಕೆ ಇಲ್ಲಿ ಬಂದಿದ್ದಾರೆ ಅಂತ ಹೇಳಿ ಅವರ ಸೈನಿಕರಿಗೆಲ್ಲ ಹೇಳ್ತಾನೆ, ಹೋಗಿ ಅವ್ರ ಗುರುತನ್ನು ಹಿಡೀರಿ, ಯಾರು ಅಂತ ವಿಚಾರಿಸ್ಕೊಂಡು ಬನ್ನಿ ಅಂತ. ಅವಾಗ ಅವರು ಕೇಳಿಕೊಂಡು ಬರ್ತಾರೆ ಎಲ್ಲ ವಿಷಯವನ್ನು. ಮಗ ಈ ವಿಷಯವನ್ನು ತಿಳಿದ ಮೇಲೆ ಅವರನ್ನು ನೋಡಬೇಕಲ್ಲ, ತುಂಬ ಸಂತೋಷದಿಂದ ನಾನೇ ಭಾಗ್ಯಶಾಲಿ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾನೆ. ಬಲ್ಲ ಸಿದ್ಧಾಂತಿಗಳನ್ನೆಲ್ಲ ಕರೆಸಿ, ಹೀಗೆ ತುಂಬ ವರ್ಷ ಆಗಿದೆ, ನಾವು ಮಾರಿ ಭೇಟಿ ಆಗಿಲ್ಲ, ನಮ್ಮ ತಂದೆ ತಾಯಿ ಕುಟುಂಬದವ್ರನ್ನ ಯಾರನ್ನೂ ನಾನು ನೋಡೇ ಇಲ್ಲ, 12 ವರ್ಷ ಮೀರಿದೆ, ಇವಾಗ ಹೇಗೆ ಅವರನ್ನು ನಾನು ಭೇಟಿ ಆಗಬೇಕು ಅಂತ ಸಿದ್ಧಾಂತಿಗಳನ್ನು ಕೇಳ್ತಾನೆ. ಹಾಗಾಗಿ 12 ವರ್ಷ ಮುಖ ನೋಡದೆ ಇರಬಾರ್ದು ಅಂತ ಹೇಳ್ತಾರೆ ಕುಟುಂಬದವರು. 12 ವರ್ಷ ಒಬ್ರಿಗೊಬ್ರು ನೋಡಿಕೊಂಡೇ ಇಲ್ಲ ಅಂತಂದರೆ ಅದು ಒಳ್ಳೆಯ ಪಂಡಿತರ ಹತ್ರ ಕೇಳಿಬಿಟ್ಟು ಅದಕ್ಕೆ ಪರಿಹಾರಗಳನ್ನು ಮಾಡಿಕೊಂಡೇ ಮುಖವನ್ನು ನೋಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಪಂಡಿತರು ಹೇಳ್ತಾರೆ, ಅವಾಗ ನೀವು ದೇವಸ್ಥಾನದಲ್ಲಿ ಅವರನ್ನು ಕರೆಸಿಬಿಟ್ಟು ಎಣ್ಣೆಯಲ್ಲಿ ಮುಖವನ್ನು ಒಬ್ರಿಗೊಬ್ರು ನೋಡಿಕೊಂಡ್ರೆ ಅದಕ್ಕೆ ದೋಷ ಇಲ್ಲ ಅಂತ ಹೇಳ್ತಾರೆ. ಆವಾಗ ಅವರನ್ನು ದೇವಸ್ಥಾನಕ್ಕೆ ಬರಮಾಡಿಕೊಳ್ತಾನೆ ರಾಜ. ಎಲ್ಲ ಅಲಂಕಾರವನ್ನು ಮಾಡಿಸಿ ಒಡವೆ ವಸ್ತ್ರ ಎಲ್ಲವನ್ನು ಕೊಟ್ಟು ಕಳಿಸಿರ್ತಾನೆ. ಅವರೆಲ್ಲ ಶೃಂಗಾರ ಮಾಡಿಕೊಂಡು ರೆಡಿಯಾಗಿ ಬರ್ತಾರೆ ದೇವಸ್ಥಾನಕ್ಕೆ. ಬೀದಿ ತೋರಣವನ್ನು ಕಟ್ಟಿಸಿರ್ತಾನೆ, ಊರೆಲ್ಲ ಶೃಂಗಾರ ಮಾಡಿಸಿರ್ತಾನೆ. ಆಮೇಲೆ ಶ್ರೀಗಂಧ ಪರಿಮಳ ತಳಿರು ತೋರಣಗಳಿಂದ ಶೃಂಗಾರ ಮಾಡಿಸಿರ್ತಾನೆ. ರಾಜು ಭಜಂತ್ರಿಗಳನ್ನು ಹೊಡಿಸ್ತಾನೆ. ಎಲ್ಲರಿಗೂ ವಸ್ತ್ರ ವೈಡೂರ್ಯ ಮುತ್ತು ಮಾಣಿಕ್ಯಗಳನ್ನು ದಾನವಾಗಿ ಕೊಡ್ತಾನೆ ಜನಗಳಿಗೆ. ಮತ್ತು ಹಿಡಿ ಹಿಡಿ ಹೊನ್ನನ್ನು ಕೊಡ್ತಾನಂತೆ, ಬಂಗಾರ ಬೆಳ್ಳಿ ಎಲ್ಲವನ್ನ ದಾನ ಮಾಡ್ತಾನೆ ತನ್ನ ಕುಟುಂಬದವರು ಸಿಕ್ಕಿದ್ದಾರೆ ಅನ್ನೋವಂತಹ ಸಂತೋಷದಿಂದ.
ಕುಟುಂಬಸ್ಥರೆಲ್ಲ ಬರ್ತಾರೆ. ಕೊಪ್ಪರಿಗೆ ಎಣ್ಣೆಯನ್ನು ತರಿಸ್ತಾನಂತೆ. ಅಷ್ಟು ದೊಡ್ಡದ್ರಲ್ಲಿ ಎಣ್ಣೆಯನ್ನು ಹಾಕಿಸಿ ಅದರೊಳಗೆ ಎಲ್ಲರೂ ಅಣ್ಣ ತಮ್ಮಂದಿರು, ಹೆಂಡಂದಿರು, ಸತಿ ಸುತ್ತರು ಎಲ್ಲರೂ ಸೇರಿಬಿಟ್ಟು ತಾಯಿ ತಂದೆ ಕೂಡಿ ಮುಖವನ್ನು ನೋಡ್ಕೊತಾರೆ, ಮಗನ ಮುಖವನ್ನು ನೋಡ್ತಾರೆ. ಎಲ್ಲರೂ ಒಬ್ರಿಗೊಬ್ಬರು ಮುಖವನ್ನು ನೋಡಿಕೊಂಡು ತುಪ್ಪದ ದೀಪವನ್ನು ಹಚ್ಚಿ ಕರ್ಪೂರದ ಆರತಿಯನ್ನು ಮಾಡಿ ದೇವಸ್ಥಾನದಲ್ಲಿ ದೇವರಿಗೆ ಎಲ್ಲವನ್ನು ಸಮರ್ಪಣೆಯನ್ನು ಮಾಡಿ ಗಂಧ, ಕುಂಕುಮ, ಕುಸುಮ, ಅರಿಶಿನ ಎಲ್ಲವನ್ನು ಮುತ್ತೈದೆಯರಿಗೆ ಉಡುಗೊರೆಯಾಗಿ ಕೊಡ್ತಾರೆ. ಕುಟುಂಬಸ್ಥರು ಭಕ್ಷ್ಯಭೋಜ್ಯಗಳನ್ನು ಮಾಡಿಸಿ ಎಲ್ಲರಿಗೂ ಊಟಕ್ಕೆ ಹಾಕಿ ದಕ್ಷಿಣೆ ತಾಂಬೂಲವನ್ನು ಕೊಟ್ಟು ಕಳಿಸ್ತಾರೆ. ಅವರೆಲ್ಲರೂ ರಾಜನಿಗೆ ಹರಸಿ ಹೋಗ್ತಾರೆ. ಲಕ್ಷಾಧಿಕಾರಿ ಆಗು ನೀನು ಅಂತ ಹೇಳಿ ಆಶೀರ್ವಾದವನ್ನು ಮಾಡಿ ಎಲ್ಲರೂ ಹೊರಡ್ತಾರೆ. ಅಲಂಕಾರವನ್ನು ಮಾಡಿಸಿರ್ತಕ್ಕಂಥ ಅರಮನೆಗೆ ತನ್ನ ಬಂಧು ಬಳಗದೊಟ್ಟಿಗೆ ಆ ರಾಜ ಹೋಗಿ ಸೇರ್ತಾನೆ. ಮತ್ತು ಅಂದಿನಿಂದ ಬುಧ ಬೃಹಸ್ಪತಿಯ ಪೂಜೆಯನ್ನು ಮನೆಯಲ್ಲಿ ಶುರು ಮಾಡ್ತಾರೆ. ತನ್ನ ತಂಗಿಯರಿಗೆ ಮದುವೆಯನ್ನು ಮಾಡ್ತಾನೆ. ಹೀಗೆ ಸಂತೋಷದಿಂದ ಅರಮನೆಯಲ್ಲಿ ಇರ್ತಾರೆ. ಮತ್ತು ಶ್ರಾವಣ ಮಾಸ ಬರುತ್ತೆ. ಮತ್ತು ಬುಧ ಬೃಹಸ್ಪತಿಯ ಪೂಜೆಯನ್ನು ಸಂತೋಷದಿಂದ ಮಾಡಿ ಸುಖವಾಗಿ ಜೀವನವನ್ನು ಮಾಡ್ತಾರೆ. ಇದು ಕಥೆ ಸ್ನೇಹಿತರೆ. ಹಾಗಾಗಿ ಮೊದಲು ಶ್ರಾವಣ ಮಾಸ ಬುಧ ಬೃಹಸ್ಪತಿಗಳನ್ನು ಬರೆದು ಪೂಜೆಯನ್ನು ಮಾಡಬೇಕು. ಇದ್ರ ಬಗ್ಗೆ ನಿಮಗೆ ಹೇಳ್ತೀನಂತೆ. ಯಾರಿಗೆ ಬುಧ ಬೃಹಸ್ಪತಿಗಳನ್ನು ಬರೆಯೋದಕ್ಕೆ ಆಗೋದಿಲ್ವೋ, ಈ ಥರ ತೋರಿಸ್ತಾ ಇದ್ದೀನಲ್ಲ, ಇದು ಅಡಿಗೆ ಮನೆಯಲ್ಲಿ ಬರೆದಿರೋದು, ನಾನು ಹೋದ ವರ್ಷ ಬರೆದಿರೋದು. ನಿಮಗೆಲ್ಲ ವೀಡಿಯೋನೂ ನಾನು ಲಾಸ್ಟ್ ಇಯರ್ ಹಾಕಿದ್ದೆ, ಹೇಗೆ ಬರಿಬೇಕು ಏನು ಅಂತ. ಈ ಥರ ಒಲೆಯ ಮೇಲೆ ನಾವು ಅಡುಗೆಯನ್ನು ಮಾಡುವಂಥ ಜಾಗದಲ್ಲಿ ಸ್ವಲ್ಪ ಮೇಲೆ ಒಗ್ಗರಣೆ ಬಿಸಿ ಇದೆಲ್ಲ ಸಿಡಿಬಾರ್ದು, ಆ ಥರ ಜಾಗದಲ್ಲಿ ಈ ಥರ ಗಂಧದಿಂದ ಬುಧ ಬೃಹಸ್ಪತಿಗಳನ್ನು ಬರಿಬೇಕು. ಜೋಳಿಗೆ ಹಿಡ್ಕೊಂಡಿರೋ ಥರ, ಕಮಂಡಲವನ್ನು ಹಿಡ್ಕೊಂಡಿರೋ ಥರ ಎರಡು ಚಿತ್ರಗಳನ್ನು ಬರಿಬೇಕು, ಬುಧ ಮತ್ತು ಬೃಹಸ್ಪತಿಗಳು. ಹೀಗೆ
ಶ್ರಾವಣ ಮಾಸದ ಮೊದಲ ಬುಧವಾರ ಬರಿಬೇಕು.
ವಾರ ವಾರ ಬರೆಯೋದೇನಿಲ್ಲ, ಇದನ್ನು ಅಳಿಸ್ಬಾರ್ದು. ಹಾಗೆಯೇ ಪ್ರತಿ ಬುಧವಾರ ಗುರುವಾರ ಗೆಜ್ಜೆ ವಸ್ತ್ರವನ್ನು ಏರಿಸಿ ಪೂಜೆಯನ್ನು ಮಾಡಿಕೊಂಡು ಭಕ್ಕರಿ, ಅಡಿಗೆ, ಅನ್ನ, ಮೊಸರು ಏನಾಗುತ್ತೋ ನೈವೇದ್ಯವನ್ನು ಮಾಡೋದು, ಆರತಿಯನ್ನು ಮಾಡೋದು, ಧೂಪ ದೀಪದಿಂದ ಪೂಜೆಯನ್ನು ಮಾಡೋದು. ಈ ರೀತಿಯಾಗಿ ಶ್ರಾವಣ ಮಾಸದ ಮೊದಲ ಬುಧವಾರ ಗೆಜ್ಜೆ ವಸ್ತ್ರ, ಹೂವು, ಗಂಧ ಎಲ್ಲದರಿಂದ ಪೂಜೆಯನ್ನು ಮಾಡಿ ಪ್ರತಿ ಬುಧವಾರ ಅದೇ ಚಿತ್ರಕ್ಕೇ ಮತ್ತೆ ಮತ್ತೆ ಅದೇ ಗೆಜ್ಜೆ ವಸ್ತ್ರದ ಮೇಲೇ ಗೆಜ್ಜೆ ವಸ್ತ್ರ ಏರಿಸ್ತಾ ಹೋಗೋದು. 4 ಬುಧವಾರಗಳು ಶ್ರಾವಣ ಮಾಸದಲ್ಲಿ ಪೂಜೆಯನ್ನು ಮಾಡ್ಕೋಬೇಕು. ಈ ರೀತಿಯಾಗಿ ಬೀರು ಅಂದರೆ ಗಾಡ್ರೇಜ್ ಇರುತ್ತಲ್ಲ, ಅದಕ್ಕೂ ಸಹ ಹೀಗೇನೆ ಬರೆದು ಹೀಗೆ ಗೆಜ್ಜೆ ವಸ್ತ್ರ ಏರಿಸಿ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡ್ಕೋಬೇಕು. ಹೊರಗಡೆನಾದರೂ ಬರಿಬೋದು ಬೀರುವಕ್ಕೆ, ಇಲ್ಲಾಂದರೆ ಲಾಕರ್ ಒಳಗಡೆನಾದರೂ ಬರೆದು ಪೂಜೆಯನ್ನು ಮಾಡ್ಕೋಬೋದು. ದೀಪ ಮಾತ್ರ ಹೊರಗಡೆ ದೂರ ಹಚ್ಚಿಡ್ರಿ.
ಈ ರೀತಿಯಾಗಿ ಮಾಡಬೇಕಾಗತ್ತೆ. ಇದರಿಂದ ಧನ ಧಾನ್ಯ ಸಂಪತ್ತು ಅಭಿವೃದ್ಧಿ ಆಗುತ್ತೆ, ಕಷ್ಟಗಳು ದಾರಿದ್ರ್ಯಗಳು ದೂರ ಆಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಹೇಳಬೇಕು, ಯಾರು ಮನೆಯಲ್ಲಿ ಮುಟ್ಟನ್ನು ಕಲಿಸ್ಕೊತೀರೋ, ಮನೆಯಲ್ಲಿ ಮುಟ್ಟು ಕಲಿಸ್ಕೊಂಡು ಎಲ್ಲವನ್ನ ಮುಟ್ಕೊಂಡು ಓಡಾಡುವಂಥವರು ಅಡುಗೆ ಮನೆಯಲ್ಲಿ ಬರಿಬೇಡ್ರಿ, ಬೀರುಗಳಿಗೂ ಬರಿಬೇಡ್ರಿ. ಯಾಕಂದರೆ ಎಲ್ಲ ಕಡೆ ನೀವು ಓಡಾಡ್ತಾ ಇರ್ತೀರ, ಅದಕ್ಕೋಸ್ಕರ. ಈಗಾಗಲೇ ನಿಮಗೆ ಚಿತ್ರ ಹೇಗೆ ಬರಿಬೇಕು ಅಂತ ರಂಗೋಲಿಯಲ್ಲಿ ಬಿಡಿಸಿ ತೋರಿಸಿದ್ದೀನಿ. ಅದರ ಲಿಂಕನ್ನು ಶೇರ್ ಮಾಡ್ತೀನಂತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಬುಧವಾರದ ದಿವಸ ದೇವರ ಮನೆಯಲ್ಲಿ ಈ ಚಿತ್ರವನ್ನು ಬರೆದು ಪೂಜೆಯನ್ನು ಮಾಡ್ಬೋದು. ಗುರುವಾರ ಒಂದು ದಿನ ಪೂಜೆಯನ್ನು ಮಾಡ್ಕೊಳ್ರಿ. ಶುಕ್ರವಾರ ಬೇಕಾದರೆ ಆ ಚಿತ್ರವನ್ನು ತೆಗೆದು ಮತ್ತೆ ಬುಧವಾರ ಅದೇ ಚಿತ್ರವನ್ನು ಮತ್ತೆ ಬಿಡಿಸಿ ಪೂಜೆಯನ್ನು ಈ ಥರ 4 ವಾರ ಮಾಡ್ಕೋಬೋದು. ಇಲ್ಲ ಅಂದರೆ ಈ ಥರದ ಚಿತ್ರಕ್ಕೆ ನೀವು ಕಟ್ ಹಾಕಿಸ್ಕೊಂಡು ದೇವ್ರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡ್ಕೋಬೋದು. ಇಲ್ಲಾಂದರೆ ಈ ಥರದ್ದು ನೀವು ಸ್ಕ್ರೀನ್ಶಾಟ್ ತೊಗೊಳ್ರಿ, ತೊಗೊಂಡು ಪ್ರಿಂಟೌಟ್ ತೆಗೆಸ್ಕೊಂಡು ಇದಕ್ಕೆ ನೀವು ಫ್ರೇಮ್ ಹಾಕ್ಸ್ಕೊಂಡು ಇಟ್ಕೊಂಡ್ರೆ ನೀವು ಪ್ರತಿ ವರ್ಷವೂ ಪೂಜೆ ಮಾಡೋದಕ್ಕೆ ಬುಧ ಬೃಹಸ್ಪತಿಗಳ ಫೋಟೋ ಇರುತ್ತೆ. ಹೇಗಾದರೂ ಮಾಡ್ಕೊಳ್ರಿ, ನಿಮ್ಮ ಅನುಕೂಲ ಸ್ನೇಹಿತರೆ. ಯಾಕೆ ಅಂದರೆ ಹೋದ ಸಲ ನಾನು ಹೇಳಿದ ಮೇಲೆ ತುಂಬ ಜನ ಅಡುಗೆ ಮನೆಯಲ್ಲಿ ಬರೆದಿದ್ದಾರೆ ಮೊದಲನೇ ವಾರ. ನೆಕ್ಸ್ಟ್ ಡೇ ನಾನು ಈ ಥರ ಮುಟ್ಟಾಗಿದ್ದೀನಿ, ಅದನ್ನು ಅಳಿಸ್ಬೋದಾ, ನಾನಲ್ಲಿ ಅಡುಗೆಯನ್ನು ಮಾಡಬೇಕು ಅಂತ ಕೇಳಿದ್ರಿ. ಆ ಥರ ಎಲ್ಲ ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡ್ರಿ. ಯಾರ ಮನೆಯಲ್ಲಿ ರಜಾ ಆದಾಗ 3 ದಿನ ಹೊರಗಡೆ ಕೂಡ್ತಿರೋ ಅಂಥವರ ಮನೆಯಲ್ಲಿ ಮಾತ್ರ ನಾನು ಹೇಳಿರೋ ಹಾಗೆ ಅಡುಗೆ ಮನೆಯಲ್ಲಿ ಬೀರುಗಳಿಗೆ ಬರೆದು ಪೂಜೆಯನ್ನು ಮಾಡಿರಿ. ಯಾರ ಮನೆಯಲ್ಲಿ ಮುಟ್ಟು ಕಲಿಸ್ಕೊಂಡು ಒಳಗಡೆ ಇರ್ತೀರೋ ಅಂಥವ್ರ ಮನೆಗಳಲ್ಲಿ ಬರೀಲಿಕ್ಕೆ ಹೋಗಬೇಡ್ರಿ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ನಾನು ಹೇಳಿದ್ದು ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ಇನ್ನೊಂದು ಸಲ ವೀಡಿಯೋ ನೋಡ್ಕೊಳ್ರಿ. ಯಾರ ಮನೆಯಲ್ಲಿ ಮುಟ್ಟನ್ನು ಕಲಿಸ್ಕೊತೀರೋ ಅವರು ಚಿತ್ರವನ್ನು ಅಡುಗೆ ಮನೆಯಲ್ಲಿ ಬೀರುಗಳಿಗೆ ಬರಿಬೇಡ್ರಿ. ಯಾರು ಆಚೆ ಕೂಡ್ತೀರೋ 3 ದಿನ ಅಂಥವರು ಚಿತ್ರವನ್ನು ಬರ್ಕೊಂಡು ಪೂಜೆಯನ್ನು ಮಾಡಿರಿ. ಯಾಕೆ ಅಂತಂದರೆ ನೀವು ಮಾಡುವ ಕೆಲಸ ಈ ಥರ ಆದರೆ ನಿಮಗೂ ತೊಂದರೆ, ಅದರಿಂದ ಹೇಳ್ಕೊಟ್ಟಿರ್ತಕ್ಕಂಥವಳು ನನಗೂ ತೊಂದರೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಅಶುದ್ಧಿಯನ್ನು ಮಾಡಬೇಡ್ರಿ. ದೇವರ ವಿಷಯಗಳಲ್ಲಿ ಇಂಥದ್ದನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಬರೆದು ಬಿಡೋದು, ನೆಕ್ಸ್ಟ್ ಡೇ ಅಳಿಸ್ಬಿಡೋದು ಆ ಥರ ಮಾಡಲಿಕ್ಕೆ ಹೋಗಬಾರ್ದು, ಅದರಿಂದ ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಥರದ ಪಿಕ್ಚರನ್ನು ತೆಕ್ಕೊಂಡು ನೀವುಗಳು ಅದನ್ನು ದೇವ್ರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡ್ಕೊಳ್ರಿ. ಆ 3-4 ದಿನ ದೇವ್ರ ಮನೆ ಕಡೆ ಹೋಗಬೇಡ್ರಿ, ಬಾಗಿಲನ್ನು ಹಾಕಿಬಿಡ್ರಿ. ಆಮೇಲೆ ನೀವು ಶುದ್ಧರಾಗಿ ಮನೆಯೆಲ್ಲ ಶುದ್ಧಿ ಮಾಡ್ಕೊಂಡು ಆದಮೇಲೆ ಮತ್ತೆ ನೆಕ್ಸ್ಟ್ ಬುಧವಾರ ಗುರುವಾರಗಳು ಪೂಜೆಯನ್ನು ಮಾಡ್ಕೊಳ್ರಿ.
ಇಷ್ಟು ಡೀಟೇಲಾಗಿ ಹೇಳಿದ್ದೀನಿ. ಮತ್ತೆ ಇದ್ರ ಬಗ್ಗೆ ಅದದೇ ಪ್ರಶ್ನೆಯನ್ನು ಕೇಳಬೇಡ್ರಿ. ಇನ್ನೊಂದು ಸಲ ಇನ್ನೊಂದು ಸಲ ವಿಡಿಯೋವನ್ನು ನೋಡಿಕೊಂಡು ಪೂಜೆಗಳನ್ನು ಮಾಡ್ಕೊಳ್ರಿ. ಯಾರಿಗೆ ಅನಾನುಕೂಲ ಇರುತ್ತೋ ಅಂಥವರು ಚಿತ್ರವನ್ನು ಇಟ್ಕೊಂಡು ಅಥವಾ ಚಿತ್ರವನ್ನು ಬಿಡಿಸಿ ರಂಗೋಲಿಯಿಂದ ಪೂಜೆಯನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಯಾಕಂದರೆ ತುಂಬ ಮನೆಗಳಲ್ಲಿ ಅನಾನುಕೂಲಗಳಿರುತ್ತೆ, ಮಾಡೋರು ಯಾರೂ ಇರೋದಿಲ್ಲ. ಹಾಗಾಗಿ ನಾವು ಕಲಿಸ್ಕೊತೀವಿ, ಏನು ಮಾಡೋದು ಅಂತ ತುಂಬ ಜನ ನನಗೆ ಬ್ರಾಹ್ಮಣರು ಸಹ ಹೋದ ಸಲ ಕಮೆಂಟನ್ನು ಹಾಕಿದರು. ಅಂಥವರು ಚಿತ್ರಗಳನ್ನು ಈ ಥರ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಪ್ರಿಂಟೌಟ್ ತೆಗೆಸ್ಕೊಂಡು ಇದನ್ನು ಇಟ್ಕೊಂಡು ಪೂಜೆ ಮಾಡ್ಕೊಳ್ರಿ. ಪ್ರತಿ ವರ್ಷವೂ ಪೂಜೆಯನ್ನು ಮಾಡ್ಕೊಳ್ಳೋದಕ್ಕೆ ನಿಮಗೆ ಇರುತ್ತೆ ಮನೆಯಲ್ಲಿ ಫೋಟೋ. ಹಾಗಾಗಿ ಹೇಳ್ತಾ ಇದ್ದೀನಿ. ಇಲ್ಲ ಅನುಕೂಲ ಇದೆ, ನಾವು ಮಾಡ್ಕೊತೀವಿ, ನಾವು ಆಚೆ ಕೂಡ್ತೀವಿ 3 ದಿನ ಅನ್ನೋರು ಈ ಥರ ನೀವು ಬರ್ಕೊಂಡು, ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಯಾವ ಥರ ಬರೀಬೇಕು, ಗಂಧದಿಂದ ಬರಿಬೇಕು ಹಾಕಿರ್ತೀನಂತೆ, ನೋಡ್ಕೊಳ್ರಿ. ಅದೇ ಥರನೇ ಪೂಜೆಯನ್ನು ಮಾಡ್ಕೊಳ್ರಿ. ಒಟ್ಟಿನಲ್ಲಿ ಎಲ್ಲ ದಾರಿದ್ರ್ಯ ನಾಶ ಆಗುತ್ತೆ, ಕಷ್ಟಗಳು ಪರಿಹಾರ ಆಗುತ್ತೆ, ಧನ ಧಾನ್ಯ ಸಂಪತ್ತನ್ನು ಕೊಟ್ಟು ಕಾಪಾಡುವಂಥ ಬುಧ ಬೃಹಸ್ಪತಿಗಳು ಶ್ರಾವಣ ಮಾಸದ ಪ್ರತಿ ಬುಧವಾರ ಗುರುವಾರಗಳಲ್ಲಿ ಮಾಡ್ತಕ್ಕಂಥ ಪೂಜೆ. ಎಲ್ಲರೂ ಭಕ್ತಿಯಿಂದ ಪೂಜೆಯನ್ನು ಮಾಡಿಕೊಂಡು ಬುಧ ಬೃಹಸ್ಪತಿಗಳ ಅನುಗ್ರಹವನ್ನು ಪಡೀರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಹರೇ ಶ್ರೀನಿವಾಸ.